Very good morning. TET 2024, KARTET 2024ರ ಏನಪ್ಪ ಅಂದರೆ ಸಮಾಜ ವಿಜ್ಞಾನಕ್ಕಾಗಿ ನಾನೇನು ಮಾಡ್ತಾಯಿದ್ದೀನಿ ರೀ, ಇವತ್ತು ಇತಿಹಾಸಕ್ಕೆ ಸಂಬಂಧಿಸಿದಂಥ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾದರೆ ಆಲ್ರೆಡಿ ಸಮಾಜ ವಿಜ್ಞಾನ ಎರಡು ಗ್ರೂಪ್ಗಳಲ್ಲಿ ನನ್ನ ಕಂಟೆಂಟ್ಸನ್ನು, ನಾನು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಏನು ಕಂಟೆಂಟ್ಸನ್ನು ಮಾಡಿದ್ದೀನಿ ಹಾಕುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ. ಅದರ ಜೊತೆಗೆ ಕನ್ನಡ, ಜನರಲ್ ಯಾವ ಟಾಪಿಕ್ಸ್ಗಳನ್ನ ಹಾಕ್ಲಿಕ್ಕೆ ಸಾಧ್ಯ ಇದೆ, ಈ ಥರ ಬೇರೆ ಬೇರೆ ಎಕ್ಸಾಮ್ಗಳನ್ನ ಪ್ರಿಪೇರ್ ಮಾಡುತ್ತಿರುವಂಥವ್ರು ನೋಡ್ಬೋದು ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಕ್ವಶನ್ ನಂಬರ್ 41, ಭೂಪಟದಲ್ಲಿ ನೀಡಲಾದ ಭಾರತದಲ್ಲಿ ಐರೋಪ್ಯರ ನೆಲೆಗಳನ್ನು ಆಧರಿಸಿ ನೀಡಿರುವ ಸಂಕೇತಗಳ ಮೂಲಕ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಎ ಗುಜರಾತದಲ್ಲಿದೆ, ಬಿ ಏನಪ್ಪ ಅಂದರೆ ಮಹಾರಾಷ್ಟ್ರದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಡಿ ಬಿಹಾರ, ಆಮೇಲೆ ಸಿ ಏನಪ್ಪ ಅಂದರೆ ತಮಿಳುನಾಡು, ಆಂಧ್ರ ಪ್ರದೇಶದ ಬಾರ್ಡ್ರಲ್ಲಿ ಇರ್ಬೋದು. ಹಾಗಾದರೆ ಈ ಕೊಟ್ಟಂಥ ಪ್ರದೇಶಗಳನ್ನು ಅಲ್ಲಿ ಮ್ಯಾಚ್ ಮಾಡಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ಎ ಏನಪ್ಪ ಅಂದರೆ ಗುಜರಾತ್, ಗುಜರಾತ್ನಲ್ಲಿ ಅಹಮದಾಬಾದ್ ಮ್ಯಾಚ್ ಆಗ್ತದೆ. ಆಮೇಲೆ ಬಿ ಎಲ್ಲಿದೆ? ಬಿ ಮುಂಬೈ ಹತ್ತಿರ ಇದೆ, ಮುಂಬೈ ಬ್ರೂಚ್, ಓಕೆ. ಆಮೇಲೆ ಸಿ ಎಲ್ಲಿದೆಪ್ಪ ಅಂದರೆ ಮಚಿಲಿಪಟ್ಟಣ, ಓಕೆ. ಡಿ ಚಂದ್ರನಾಗ್ನೂರು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಕೊಟ್ಟಂಥ ನಾಲ್ಕು ಆಪ್ಷನ್ಗಳು ನೋಡ್ರಿ ಇವೇನಿದಾವಲ್ಲ, ಹೌದಾ? ಮೊದಲನೇದು ಅಹಮದಾಬಾದ್, ಹೌದಾ? ಎರಡನೇದು ಯಾವುದಪ್ಪ ಅಂದರೆ ಬ್ರೂಚ್, ಆಮೇಲೆ ಮೂರನೇದು ಏನಪ್ಪ ಅಂದರೆ ಮಚಿಲಿಪಟ್ಟಣ, ಆಮೇಲೆ ನಾಲ್ಕನೇದು ನಾನು ಪೂರ್ತಿ ಬರಿತಾ ಇಲ್ಲ, ಇಲ್ಲಿ ಬರಲಿಕ್ಕೆ ಅಷ್ಟು ಇದಾಗಲ್ಲ, ಚಂದ್ರನಾಗೂರು, ಏನು ಚಂದ್ರನಾಗೂರು. ಹಾಗಾದರೆ ಆಪ್ಷನ್ ಎ ಏನಪ್ಪ ಅಂದರೆ ಇದರ ಸರಿಯಾದ ಉತ್ತರ, ಹೌದಾ? ಇಲ್ಲಿ ಚಂದ್ರನಾಗೂರು ನೋಡಿದ ತಕ್ಷಣ ನೀವು ರಾಂಗ್ ಹಾಕ್ಬೋದು, ಇಲ್ಲೂ ಕೂಡ ಎ ಬ್ರೂಚ್ ಅಂತ ನೋಡಿದ ತಕ್ಷಣ ರಾಂಗ್ ಹಾಕ್ಬೋದು, ಇದಂತೂ ಮಚಿಲಿಪಟ್ಟಣ ನೋಡಿದ ತಕ್ಷಣ. ಹಂಗಾರೆ ಉಳಿದ ಮೂರು ಆಪ್ಷನ್ಗಳನ್ನು ತಪ್ಪು ಹೊಡೆದಾಕ್ಲಿಕ್ಕೆ ಭಾಳ ಈಸಿ ಆಪ್ಷನ್ ಕೊಟ್ಟಿದ್ದಾನೆ ಅಲ್ಲಿ, ಹೌದಾ? ಇನ್ನು ಎರಡನೇ ಪ್ರಶ್ನೆ, ಸೋಳಂಕಿ ಮನೆತನಕ್ಕೆ ಸಂಬಂಧಿಸಿದಂಥ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ಸೋಳಂಕಿ ಮನೆತನಕ್ಕೆ ಸಂಬಂಧಿಸಿದಂಥ ಹೇಳಿಕೆ ಏನಪ್ಪ? ಚಂದ್ರದೇವ ಈ ಮನೆತನದ ಸ್ಥಾಪಕ, ಚಂದ್ರದೇವ ಈ ಮನೆತನದ ಸ್ಥಾಪಕ. ಮುಂದೆ ನೋಡ್ತಾ ಹೋಗೋಣ. ಎರಡನೇ ಮೂಲ ರಾಜ ಮೊಹಮ್ಮದ್ ಗಜನಿಯನ್ನು ಮೌಂಟ್ ಅಬುವಿನ ಬಳಿ ಸೋಲಿಸಿದನು, ಹೌದಾ? ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಯಾಕೆ ಸ್ಟೇಟ್ಮೆಂಟ್ ಕರೆಕ್ಟ್ ಐತಪ್ಪ ಅಂದರೆ ಚಂದ್ರದೇವ ಅಲ್ಲ, ಯಾವುದು ಸೋಳಂಕಿ ಮನೆತನದ ಸ್ಥಾಪಕ ಮೂಲ ರಾಜ. ಆ ಮೂಲ ರಾಜನ ಏನು ಮಾಡ್ದಪ್ಪ ಅಂದರೆ ಗಜನಿಯನ್ನು ಮೌಂಟ್ ಅಬುವಿನ ಬಳಿ ಸೋಲಿಸ್ದ. ಹಂಗಾರೆ ಒಂದು ಸರಿಯಾದ ಗುರುತಿಸಿ ಅಂತ ಹೇಳಿದರೆ ಮೊದಲನೇ ತಪ್ಪು, ಎರಡನೇ ಸರಿ ಇದೆ. ಮೂರು ನೋಡೋಣ. ಈ ಮನೆತನದ ಆಳ್ವಿಕೆಯಲ್ಲಿ ಖ್ಯಾತ ಜೈನ ಪಂಡಿತ ಹೇಮಚಂದ್ರ ಏನಪ್ಪ ಅಂದರೆ ದೇಸಿಮಾಲ ಎಂಬ ಪ್ರಾಕೃತ ನಿಘಂಟನ್ನು ರಚಿಸಿದ. ಅಷ್ಟೇ ಅಲ್ಲ, ಏನಪ್ಪ ಅಂದರೆ ಕುಮಾರ ಫಲಚರಿತ ಅಂತ ಒಂದು ಪುಸ್ತಕ ಬರ್ತದೆ. ಅದು ಕೂಡ ಯಾರಿಂದ ನಿರ್ಮಿತವಾಯ್ತಪ್ಪ ಅಂದರೆ ಜೈನ ಪಂಡಿತ ಹೇಮಚಂದ್ರದಿಂದ. ಇವ್ರ ಯಾರ ಕಾಲಾವಧಿಯಲ್ಲಿದ್ದ? ಸೋಳಂಕಿಗಳ ಕಾಲಾವಧಿಯಲ್ಲಿದ್ದ. ಹೌದಾ? ಹಾಗಾದರೆ ಏನಪ್ಪ ಅಂದರೆ ಪುಸ್ತಕ ತಪ್ಪಿದೆ, ಇಲ್ಲಿ ಪುಸ್ತಕ ತಪ್ಪಿದೆ. ಕುಮಾರಪಾಲ ಚರಿತ ಅಂತ ಪುಸ್ತಕ, ಇಲ್ಲಿ ದೇಶಿ ಮಾಲಾ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇವನು first one wrong, C one wrong. ಇನ್ನು ಫೋರ್ತ್ ಒನ್, ಅಲಾವುದ್ದೀನ್ ಖಿಲ್ಜಿ ದಂಡನಾಯಕ ಆದ ಉಲುಫ್ ಖಾನ್ ಮತ್ತು ನುಸ್ರತ್ ಖಾನ್ರು ಕರ್ಣದೇವನನ್ನು ಸೋಲಿಸಿದ್ರು. ಇದಕ್ಕೆ ಸಂಬಂಧಪಡದಿರುವಂಥ ಹೇಳಿಕೆ. ಹಾಗಾದರೆ ಇಲ್ಲೇನಪ್ಪ ಅಂದರೆ ಎರಡು, ಹೌದಾ? ಇಲ್ಲೇನಪ್ಪ ಅಂದರೆ ಕೊಟ್ಟಂಥ ಆಪ್ಷನ್ಗಳಲ್ಲಿ ಒಂದು ನಿಮಿಷ. ಎರಡನೇ ಮೂಲರಾಜ ಮೊಹಮ್ಮದ್ ಗಜನಿಯನ್ನು ಸೋಲಿಸ್ದ, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಈ ಮನೆತನದ ಆಳ್ವಿಕೆಯಲ್ಲಿ ಖ್ಯಾತ ಜೈನ ಪಂಡಿತ ಹೇಮಚಂದ್ರ ದೇಶಿಮಾಲ ಎಂಬ ಪ್ರಾಕೃತ ನಿಘಂಟನ. ಓಕೆ, ವೆರಿ ಸಾರಿ. ಏನಪ್ಪ ಅಂದರೆ ಆಚಾರ್ಯ ಹೇಮಚಂದ್ರ ಅವರು ಕುಮಾರ ಪಾಲಚರಿತ ಅಂತ ಇನ್ಸ್ಕ್ರಿಪ್ಷನನ್ನು ರಚನೆ ಮಾಡಿದರು. ಆದರೆ ಅದರ ಜೊತೆಗೆ ಪ್ರಾಕೃತ ನಿಘಂಟು ಅದು ದೇಶಿಮಾಲಾನೇ. ಹೌದಾ? ಬಿ ಮತ್ತು ಸಿ ಕರೆಕ್ಟ್ ಇದೆ. ಇನ್ನು ಅಲಾವುದ್ದೀನ್ ಖಿಲ್ಜಿ ದಂಡನಾಯಕರಾದ ಉಲುಫ್ ಖಾನ್ ಮತ್ತು ನುಸ್ರತ್ ಖಾನ್ರು ಕರ್ಣದೇವನನ್ನು ಸೋಲಿಸಿದ್ರು ಸೋಲಂಕಿಗಳ ಟೈಮಲ್ಲಿ ಇದು. ಹೌದಾ? ಇದು ಸೋಲಂಕಿಗಳ ಆಳ್ವಿಕೆಯ ಅವಧಿಯಲ್ಲಿ. ಹಾಗಾದ್ರೆ ಇದು ಕರೆಕ್ಟ್ ಇದೆ. Option D, C, B correct ಇದಾವೆ. ಆಪ್ಷನ್ ಎ ಮೂಲ ರಾಜ ಅಂತ ಹೇಳಿದ್ನಲ್ಲ, ಅದೊಂದೇ ತಪ್ಪಿದೆ. ಹಾಗಾದ್ರೆ ಆಪ್ಷನ್ 2 ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ 2 ಏನು ಸರಿಯಾದ ಉತ್ತರ, ಬಿ, ಸಿ, ಡಿ ಸರಿ. ನೆಕ್ಸ್ಟ್, ಏರಿಕೆ ಕ್ರಮದಲ್ಲಿ ಶಾತವಾಹನರ ರಾಜಮನೆತನದ ಆಳಿದ ಪ್ರಮುಖ ಅರಸರ ಸರಿಯಾದ ವಂಶಾವಳಿಯನ್ನು ಗುರುತಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಸರಿಯಾದ ವಂಶಾವಳಿ ಏನು? ಏರಿಕೆ ಕ್ರಮದಲ್ಲಿ ಶಾತವಾಹನ ರಾಜಮನೆತನವನ್ನು ಆಳಿದ ಪ್ರಮುಖ ಅರಸರ ಅಂದರೆ ಅತ್ಯಂತ ಕಡಿಮೆ ಅವಧಿ ಆಳಿದಂಥವ್ರಿಗಿಂತ ಅತ್ಯಂತ ಹೆಚ್ಚು ಅವಧಿ ಆಳಿದವ್ರಿಗೆ ಸಿಮುಖ ಅತ್ಯಂತ ಕಡಿಮೆ, ಅದಕ್ಕಿಂತ ಹೆಚ್ಚು ಗೌತಮಿಪುತ್ರ ಶಾತಕರ್ಣಿ, ಆಮೇಲೆ ವಶಿಷ್ಠ ಪುತ್ರ, ಆಮೇಲೆ ಪುಲ್ಮಾಯಿ, ಆಮೇಲೆ ಯಜ್ಞಶ್ರೀ ಶಾತಕರ್ಣಿ ಅಂತ ಬರ್ತಾರೆ. ಈ ರೀತಿಯಾಗಿ ಏರಿಕೆ ಕ್ರಮದಲ್ಲಿ ಶಾತವಾಹನರ ರಾಜಮನೆತನದವರು ಆಳಿದ್ದಾರೆ. ಹೌದಾ? ಅದಕ್ಕೆ ಆಪ್ಷನ್ ಎ ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 4, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಎಲ್ಲ ಇಂಕಾ ಕೇಂದ್ರಗಳಲ್ಲೂ ಒಂದು ಸೂರ್ಯ ದೇವಾಲಯವಿತ್ತು. ಸ್ಟೇಟ್ಮೆಂಟ್ ಸರಿ ಇದೆ. ಸೂರ್ಯದೇವನು ದೇವರಾದ ವೀರಕೋಚ ಮತ್ತು ಜನಗಳ ನಡುವಿನ ಸಂಪರ್ಕ ಕೊಂಡಿ ಎಂಬುದು ಇಂಕಾ ಜನರ ನಂಬಿಕೆಯಾಗಿತ್ತು. ಇದೇನಾಗಿತ್ತಪ್ಪ ಅಂದರೆ ಇಂಕಾ ಜನರ ನಂಬಿಕೆಯಾಗಿತ್ತು. ಹಾಗಾದ್ರೆ ಎ ಮತ್ತು ಆರ್ ಎರಡೂ ಸರಿ.
ಆರ್ ಏನಪ್ಪ ಅಂದರೆ ಎಗೆ ಸರಿಯಾದ ಕಾರಣ, ಹೌದಾ? ಹಂಗಾರೆ ಕೊಟ್ಟಂಥ ಆಪ್ಷನ್ಗಳಲ್ಲಿ ಯಾವುದಾಗ್ತದೆ? ಆಪ್ಷನ್ 3, ಎ ಮತ್ತು ಆರ್ ಎರಡೂ ಸರಿಯಾಗಿವೆ ಮತ್ತು ಆರ್ ಇದು ಏನಪ್ಪ ಅಂದರೆ ಎಗೆ ಸರಿಯಾದ ವಿವರಣೆಯಾಗಿದೆ. ಆಪ್ಷನ್ 3 ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 45, ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ನೋಡ್ರಿ, ಕ್ವಶನ್ ನಂಬರ್ 45 ಏನಪ್ಪ ಅಂದರೆ, ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವ ಐತಿಹಾಸಿಕ ದೇವಾಲಯ ಮುಂದೆ ನಂದಿ ವಿಗ್ರಹವಿದೆ, ಹೌದಾ? ಒಂದು ನಿಮಿಷ. ಹಾಂ, ಇವು ನಾಲ್ಕು ಯಾವುದಕ್ಕೆ ಸಂಬಂಧಿಸ್ತಾವ ಅಂತ ಕೇಳಿದ್ದಾರೆ. ಏನು ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವ ಐತಿಹಾಸಿಕ ದೇವಾಲಯದ ಮುಂದೆ ನಂದಿ ವಿಗ್ರಹವಿದೆ, ಹೌದಾ? ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹವಿರುವುದು ಈ ದೇವಾಲಯದ ವಿಶೇಷವಾಗಿದೆ. ಆಮೇಲೆ ಗರ್ಭಗೃಹದ ಬಾಗಿಲ ಮೇಲೆ ಗರುಡನ ಶಿಲ್ಪವಿರುವುದನ್ನು ಗಮನಿಸಿದ ಕಲಾ ವಿಮರ್ಶಕ ಹೆನ್ರಿ ಕಸಿನ್ಸ್ ಇದನ್ನು ವೈಷ್ಣವ ದೇವಾಲಯ ಎಂದು ಕರೆದಿದ್ದಾನೆ. ಆಮೇಲೆ ಸಂತನೊಬ್ಬ ಇಲ್ಲಿ ಹೆಚ್ಚು ದಿನಗಳ ಕಾಲ ವಾಸವಾಗಿದ್ದರಿಂದ ಜನರು ಈ ದೇವಾಲಯವನ್ನು ಅವನ ಹೆಸರಿನಿಂದ ಕರೆಯುತ್ತಾರೆ. ಹಾಗಾದರೆ ಈ ದೇವಾಲಯ ಈಗೇನು ಹೇಳಿದ್ನಲ್ಲ, ಈ ದೇವಾಲಯಗಳು ಯಾವ ದೇವಾಲಯದ ಲಕ್ಷಣಗಳು? ಬಿರ್ಲಾ ಮಂದಿರದ್ದು, ಲಡಾಖಾನ್ ದೇವಾಲಯದ್ದು, ತುಳಸಿದಾಸರ ಮಂದಿರದ್ದು, ಗುರುನಾನಕ್ ದ್ವಾರದ್ದು. ಹಂಗಾರೆ ಸರಿಯಾದ ಉತ್ತರ ಲಡಾಖಾನ್ ದೇವಾಲಯ. ಸರಿಯಾದ ಉತ್ತರ ಯಾವುದು? ಲಡಾಖಾನ್ ದೇವಾಲಯ. ಲಡಾಖಾನ್ ದೇವಾಲಯದಲ್ಲಿ ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವ ಈ ಐತಿಹಾಸಿಕ ದೇವಾಲಯದ ಮುಂದೆ ನಂದಿ ವಿಗ್ರಹ ಇದೆ. ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹವಿರುವುದು ಈ ದೇವಾಲಯದ ವಿಶೇಷ. ಗರ್ಭಗೃಹದ ಬಾಗಿಲ ಮೇಲೆ ಗರುಡನ ಶಿಲ್ಪ ಇರುವುದನ್ನು ಗಮನಿಸಿದ ಕಲಾ ವಿಮರ್ಶಕ ಹೆನ್ರಿ ಕಸಿನ್ಸ್ ಇದನ್ನು ವೈಷ್ಣವ ದೇವಾಲಯ ಅಂತ ಕರೆದಿದ್ದಾರೆ. ಸಂತನೊಬ್ಬ ಇಲ್ಲಿ ಹೆಚ್ಚು ದಿನಗಳ ಕಾಲ ವಾಸವಾಗಿದ್ದರಿಂದ ಜನರು ಈ ದೇವಾಲಯವನ್ನು ಲಡಾಖಾನ್ ಹೆಸರಿನಿಂದ ಕರೆಯುತ್ತಾರೆ. ಇನ್ನು ಕೆಳಗೆ ನೀಡಿರುವ ಸಮಾಜ ಸುಧಾರಕರ ಚಿತ್ರಗಳನ್ನು ಗಮನಿಸಿ ಮತ್ತು ಅವುಗಳು ಇರುವಂಥ ಕ್ರಮದಂತೆ ಸಂಬಂಧಿಸಿದ ಹೇಳಿಕೆಯ ಗುಂಪನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನು ಆಪ್ಷನ್ 1ರಲ್ಲಿ ಅನ್ನಿ ಬೆಸೆಂಟ್ ಇದ್ದಾರೆ, ಆಪ್ಷನ್ 2ರಲ್ಲಿ ಸಾವಿತ್ರಿಬಾಯಿ ಫುಲೆ ಇದ್ದಾರೆ, ಆಪ್ಷನ್ 3ರಲ್ಲಿ ತಾರಾಬಾಯಿ ಶಿಂದೆ ಇದ್ದಾರೆ, ಆಪ್ಷನ್ 4ರಲ್ಲಿ ಪಂಡಿತ್ ರಮಾಬಾಯಿ ಇದ್ದಾರೆ. ಹಾಗಾದರೆ ಇವ್ರ ಜೊತೆಗೆ ನಾವೇನು ಮಾಡಬೇಕಾಗಿದೆ ಅಂದರೆ ABCDಗಳನ್ನು ಮ್ಯಾಚ್ ಮಾಡಬೇಕಾಗಿದೆ. ABCDಗಳನ್ನು ಏನು ಮಾಡಬೇಕಾಗಿದೆ? ಮ್ಯಾಚ್ ಮಾಡಬೇಕಾಗಿದೆ. ಅದು ಕ್ವಶನ್ ನಂಬರ್ 46. ಹಾಗಾದರೆ ಭಾರತೀಯ ಮಹಿಳೆಯರ ಉದ್ಧಾರಕ್ಕಾಗಿ ನೋಡಿರಿ, ಮೊಟ್ಟ ಮೊದಲು ಯಾರಿದ್ದಾರೆ? ಅನಿ ಬೇಸೆಂಟ್ ಇದ್ದಾರೆ. ಅನಿ ಬೇಸೆಂಟ್ರವರು ಏನಪ್ಪ ಅಂದರೆ ಜನಾಂಗ, ಲಿಂಗ, ಜಾತಿ ಮತ್ತು ವರ್ಣದ ಭೇದ ಭಾವವಿಲ್ಲದೆ ಸಾರ್ವತ್ರಿಕ ಸೋದರತ್ವಕ್ಕೆ ಕರೆ ನೀಡಿದರು. ಯಾರು? ಅನಿ ಬೇಸೆಂಟ್ರು. ಹಂಗಾರೆ ಫಸ್ಟ್ ಒನ್ ಡಿಗೆ ಮ್ಯಾಚ್ ಆಗ್ತದೆ. ಆಮೇಲೆ ಸಾವಿತ್ರಿಬಾಯಿ ಫುಲೆ ಸಿ ಮ್ಯಾಚ್ ಆಗ್ತದೆ. ಯಾಕಪ್ಪ ಅಂದರೆ ಪ್ಲೇಗ್ ಮಹಾಮಾರಿಯ ರೋಗಕ್ಕೆ ತುತ್ತಾದವರ ಸೇವೆಯನ್ನು ತಮ್ಮ ಮಗನೊಡನೆ ಸೇರಿ ಮಾಡುತ್ತಿರುವಾಗಲೇ ಪ್ಲೇಗ್ ರೋಗಕ್ಕೆ ತುತ್ತಾದರು. ಇನ್ನು ತಾರಾಬಾಯಿ ಶಿಂದೆ, ಯಾರು? ತಾರಾಬಾಯಿ ಶಿಂದೆ ತಮ್ಮ ಕೃತಿ ಸ್ತ್ರೀ ಪುರುಷ ತುಲನಾದಲ್ಲಿ ಮಹಿಳೆ ಶೋಷಣೆಯ ವಿರುದ್ಧ ಉಗ್ರವಾಗಿ ಪ್ರತಿಭಟಿಸಿದ್ದಾರೆ. ಇನ್ನು ಪಂಡಿತ್ ರಮಾಬಾಯಿಯವರು ಭಾರತೀಯ ಮಹಿಳೆಯರ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ಮುಕ್ತಿ ಮಿಷನ್ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಮುಕ್ತಿ ಮಿಷನ್ ಸಂಸ್ಥೆಯನ್ನು ಹುಟ್ಟು ಹಾಕಿದ್ರು. ಹಂಗಾರೆ ಫಸ್ಟ್ ಒನ್ ಏನಾಗ್ತದೆ ಅಂದ್ರೆ ಡಿಗೆ ಮ್ಯಾಚ್ ಆಗ್ತದೆ, ಸೆಕೆಂಡ್ ಒನ್ ಏನಾಗ್ತದೆ ಅಂದ್ರೆ ಸಿಗೆ ಮ್ಯಾಚ್ ಆಗ್ತದೆ, ಥರ್ಡ್ ಒನ್ ಏನಂದ್ರೆ ಬಿಗೆ ಮ್ಯಾಚ್ ಆಗ್ತದೆ, ಫೋರ್ತ್ ಒನ್ ಎಗೆ ಮ್ಯಾಚ್ ಆಗ್ತದೆ. ಆಪ್ಷನ್ ಡಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಮತ್ತೊಂದು ಸಲ ನೋಡ್ರಿ, ಅನಿ ಬೆಸೆಂಟ್ರವರು ಜನಾಂಗ, ಲಿಂಗ, ಜಾತಿ, ವರ್ಣದ ಭೇದವಿಲ್ಲದೆ ಸಾರ್ವತ್ರಿಕ ಸೋದರತ್ವಕ್ಕೆ ಕರೆ ನೀಡಿದರು. ಅದಾದ ನಂತರ ಸಾವಿತ್ರಿಬಾಯಿ ಫುಲೆ ಅವರು ಏನಪ್ಪ ಅಂದರೆ ಪ್ಲೇಗ್ ಮಹಾಮಾರಿಯ ರೋಗಕ್ಕೆ ತುತ್ತಾದವರ ಸೇವೆಯನ್ನು ತಮ್ಮ ಮಗನೊಡನೆ ಸೇರಿ ಮಾಡುತ್ತಿರುವಾಗಲೇ ಪ್ಲೇಗ್ ರೋಗಕ್ಕೆ ತುತ್ತಾದರು. ಆಮೇಲೆ ತಾರಾಬಾಯಿ ಶಿಂದೆ ಅವರು ತಮ್ಮ ಕೃತಿ ಸ್ತ್ರೀ ಪುರುಷ ತುಲನಾದಲ್ಲಿ ಮಹಿಳೆಯ ಶೋಷಣೆಯ ಉಗ್ರವಾಗಿ ಪ್ರತಿಭಟಿಸುತ್ತಾರೆ. ಆಮೇಲೆ ಏನಪ್ಪ ಅಂದರೆ ಪಂಡಿತ್ ರಮಾಬಾಯಿಯವರು ಭಾರತೀಯ ಮಹಿಳೆಯರ ಉದ್ಯೋಗವನ್ನು ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟ ಮುಕ್ತಿ ಮಿಷನ್ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಇನ್ನು ಕ್ವಶನ್ ನಂಬರ್ 47, ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ನಡೆದ ವಿವಿಧ ಘಟನೆಗಳನ್ನು ಈ ಕೆಳಗಿನ ಹರಿವು ಚಿತ್ರದಲ್ಲಿ ತೋರಿಸಲಾಗಿದೆ. ಸರಿಯಾದ ಕಾಲಾನುಕ್ರಮದಲ್ಲಿ ಅವುಗಳನ್ನು ಏನು ಮಾಡ್ರಿಪ್ಪ ಅಂದರೆ ಜೋಡಿಸ್ರಿ ಅಂತ ಹೇಳಿದ್ದಾರೆ. ಹೌದಾ? ಹಾಗಾದರೆ ನೋಡ್ರಿ, ಮೊಟ್ಟ ಮೊದಲನೇದು ಯಾವ್ದು ನಡೀತು? ಹೌದಾ? ಮೊಟ್ಟ ಮೊದಲೇದು ಯಾವ್ದು ನಡೀತು ಏನಪ್ಪ ಅಂದರೆ ಸಕ್ಕರೆ ಮತ್ತು ಕಾಕಂಬಿ ಕಾಯ್ದೆ ಜಾರಿಗೆ ಬಂತು ಮೊಟ್ಟ ಮೊದಲನೇದಾಗಿ. ಅದಾದ ನಂತರ ಏನಪ್ಪ ಅಂದರೆ ಬೂಸ್ಟನ್ ಟೀಸ್ ಪಾರ್ಟಿ ನಡೀತು. ಅದಾದ ನಂತರ ಏನಾಯ್ತಪ್ಪ ಅಂದರೆ ಎರಡನೇ ಫಿಲಿಡೆಲ್ಫಿಯಾ ಅಧಿವೇಶನ ನಡೀತು. ಅದಾದ ನಂತರ ಕಾರ್ನ್ವಾಲಿಸ್ನ ಶರಣಾಗತಿ. ಅದಾದ ನಂತರ ಏನು ಕಾರ್ನ್ವಾಲಿಸ್ನ ಶರಣಾಗತಿ. ಹಂಗಾರೆ ಫಸ್ಟ್ ಒನ್ ಬಿಗೆ ಮ್ಯಾಚ್ ಆಗಬೇಕು. ಇಲ್ಲಿ ಎರಡು ಕಡೆ ಫಸ್ಟ್ ಒನ್ ಬಿ ಮ್ಯಾಚ್ ಆಗ್ತಾಯಿದೆ, ಹಂಗಾದ್ರೆ ಇವೆರಡೂ ತಪ್ಪಿದೆ. ಹೌದಾ? ಆಮೇಲೆ ಸೆಕೆಂಡ್ ಒನ್ ಏನಾಗಬೇಕಪ್ಪ ಅಂದರೆ ಡಿಗೆ ಮ್ಯಾಚ್ ಆಗಬೇಕು ಇದು. ಹಂಗಾರೆ ಇದೇ ರೈಟ್ ಉತ್ತರ. ಹೌದಾ? ಮೇಲೆ ಕೆಳಗೆ ಒಂದು ಸ್ವಲ್ಪ ನೋಡ್ಕೊಟ್ರಿ, ಕ್ವಶನು ಗೊತ್ತಾಗ್ತದೆ. ಕ್ವಶನ್ ನಂಬರ್ 48, ಪ್ಲಾಸಿ ಕದನದ ಪರಿಣಾಮಗಳಿಗೆ ಸಂಬಂಧಿಸಿದಂತೆ ನೀಡಿರುವ ಹೇಳಿಕೆಗಳು ಸರಿ ಟಿ ಮತ್ತು ತಪ್ಪು ಎಫ್ ಎಂಬ ಅನುಕ್ರಮ ಟ್ರೂ ಆ್ಯಂಡ್ ಫಾಲ್ಸ್ ಜೋಡಣೆಯನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, ಪ್ಲಾಸಿ ಕದನವು ಭಾರತೀಯರಲ್ಲಿದ್ದ ಅನೈತಿಕತೆ, ಐಕ್ಯತೆಯ ಕೊರತೆ, ಅಸಂಘಟನೆ ಮತ್ತು ಈ ಕಾಲದ ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನವನ್ನು ಪ್ರದರ್ಶಿಸಿತು. ಹೌದು, ಈ ಸ್ಟೇಟ್ಮೆಂಟ್ ಸರಿ ಐತಿ. ಪ್ಲಾಸಿ ಕದನದ ನಂತರ ಸಿರಾಜುದ್ದೌಲ್ನು ಬಂಗಾಳದ ನವಾಬನಾದನು. ಸಿರಾಜುದ್ದೌಲ್ ಆಗಲಿಲ್ಲ, ಹೌದಾ? ಬೇರೆಯವನನ್ನು ಮಾಡಿದ್ರು ಬ್ರಿಟಿಷರು.
ಇನ್ನು ಏನಪ್ಪ ಅಂದರೆ ಪ್ಲಾಸಿ ಕದನದ ನಂತರ ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಹೌದು, ಈ ಸ್ಟೇಟ್ಮೆಂಟು ಕರೆಕ್ಟ್ ಐತಿ. ಆಮೇಲೆ ಯುದ್ಧ ನಷ್ಟ ಪರಿಹಾರವಾಗಿ ಮೀರ್ ಜಾಫರ್ನು ಕಂಪನಿಗೆ ಅಪಾರ ಮೊತ್ತವನ್ನು ನೀಡಬೇಕಾಯಿತು. ಮೀರ್ ಜಾಫರ್ನನ್ನು ಏನು ಮಾಡಿದ್ರಪ್ಪ ಅಂದರೆ ಸಿರಾಜುದ್ದೌಲ್ನ ಬಗ್ಗೆ ಬದಲಾಗಿ ನೇಮಿಸಿದ್ರು. ಹಂಗಾರೆ ಮೀರ್ ಜಾಫರ್ ಏನು ಮಾಡಬೇಕಾಗಿತ್ತು? ಕಂಪನಿಗೆ ಅಪಾರ ಮೊತ್ತವನ್ನು ನೀಡಬೇಕಾಗಿತ್ತು. ಹಾಗಾದರೆ ಫಸ್ಟ್ ಒನ್ ಕರೆಕ್ಟ್ ಇದೆ, ಥರ್ಡ್ ಒನ್ ಕರೆಕ್ಟ್ ಇದೆ, ಫೋರ್ತ್ ಒನ್ ಕರೆಕ್ಟ್ ಇದೆ, ಬಿ ಮಾತ್ರ ತಪ್ಪಿದೆ. ಹಂಗಾರೆ T F T T, T F T T, T F T T ಸರಿಯಾದ ಉತ್ತರ ಆಪ್ಷನ್ 4. ಅದು ಆಪ್ಷನ್ 4. ಇನ್ನು ಕ್ವಶನ್ ನಂಬರ್ 49, ಕೊಟ್ಟಿರುವ ಈ ಎಲ್ಲ ಹೇಳಿಕೆಗಳನ್ನು ಓದಿರಿ, ಅವುಗಳಿಗೆ ಸರಿಯಾದ ಸರಿ ಹೊಂದುವ ಕಾಯ್ದೆಯನ್ನು ಗುರುತಿಸಿ. ಅವುಗಳಿಗೆ ಸರಿ ಹೊಂದುವಂಥ ಕಾಯ್ದೆಯನ್ನು ಏನು ಮಾಡ್ರಿ, ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಈ ಕಾಯ್ದೆಯು ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶ ನೀಡಿತು. ಈ ಕಾಯ್ದೆಯ ಪ್ರಕಾರ ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಗೆ ಅವಕಾಶ ನೀಡಲಾಯಿತು. ಆಪ್ಷನ್ ಸಿ, ಈ ಕಾಯ್ದೆಯ ಪ್ರಕಾರ ಭಾರತಕ್ಕೆ ಒಟ್ಟು ಹೈಕಮಿಷನರನ್ನು ಭಾರತಕ್ಕೆ ಒಬ್ಬ ಹೈಕಮಿಷನರ್ ನೇಮಕ ಮಾಡಲಾಯಿತು. ಡಿ, ಈ ಕಾಯ್ದೆಯ ಪ್ರಕಾರ ಕೇಂದ್ರದ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟನ್ನು ಬೇರ್ಪಡಿಸಲಾಯಿತು. ಹಾಗಾದರೆ ಅದು ಯಾವ ಕಾಯ್ದೆಯಪ್ಪ ಅಂದರೆ 1919ರ ಭಾರತೀಯ ಪರಿಷತ್ ಕಾಯ್ದೆ ಅನ್ವಯ ಏನಪ್ಪ ಅಂದರೆ ಈ ಎಲ್ಲ ಕ್ರಮಗಳನ್ನು 1919ರ ಭಾರತೀಯ ಪರಿಷತ್ ಕಾಯ್ದೆಯ ಅನ್ವಯ ಈ ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆ, ಆಮೇಲೆ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶ, ಆಮೇಲೆ ಒಬ್ಬ ಹೈಕಮಿಷನರ್ ನೇಮಕ ಮಾಡೋದು, ಆಮೇಲೆ ಬಜೆಟ್ನಿಂದ ಕೇಂದ್ರದ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟನ್ನು ಬೇರ್ಪಡಿಸೋದು, ಇವೆಲ್ಲ ಬದಲಾವಣೆಗಳು ಉಂಟಾದವು. ಇನ್ನು ಕ್ವಶನ್ ನಂಬರ್ 50, ಎ ಪಟ್ಟಿಯಲ್ಲಿರುವಂಥ ಲೇಖಕರು ಮತ್ತು ಬಿ ಪಟ್ಟಿಯಲ್ಲಿರುವಂಥ ಅವರ ಕೃತಿಗಳನ್ನು ಹೊಂದಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ Charles Dickinson. Charles Dickinson Hard Times ಅನ್ನೋ ಪುಸ್ತಕ ಬರೆದಿದ್ದಾರೆ. ಚಾರ್ಲ್ಸ್ ಡಿಕನ್ಸನ್ ಅವರು ಹಾರ್ಡ್ ಟೈಮ್ಸ್. ಆಮೇಲೆ ಎಮಿಲಿ ಜೋಲಾ ಇವ್ರು ಏನಪ್ಪ ಅಂದರೆ ಜರ್ಮಿನಲ್ ಅನ್ನೋ ಪುಸ್ತಕವನ್ನು ಬರೆದಿದ್ದಾರೆ. ಆಮೇಲೆ C1 Thomas Hardy Mayor of Cambridge ಅನ್ನೋ ಏನಪ್ಪ ಅಂದರೆ ಕೃತಿಯನ್ನು ಬರೆದಿದ್ದಾರೆ. ಚಾರ್ಲಟೆ ಬ್ರಾಂಟೆ ಇವ್ರೇನಪ್ಪ ಅಂದರೆ ಜರ್ಮಿನಲ್, ಇವ್ರೇನಪ್ಪ ಜರ್ಮಿನಲ್ ಅನ್ನೋ ಏನಪ್ಪ ಅಂದರೆ ಒಂದು ನಿಮಿಷ, ಏನಪ್ಪ ಅಂದರೆ ಚಾರ್ಲೋಟೆ ಬ್ರಾಂಟೆ ಜೇನ್ ಐರಿ ಅನ್ನೋ ಪುಸ್ತಕವನ್ನು ಬರೆದಿದ್ದಾರೆ, ಜೇನ್ ಐರಿ. ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3, ಹೌದಾ? A4, A4, B2, C1, D3. Next pause ಮಾಡಿ ಕ್ವಶನ್ಸನ್ನು ಮತ್ತೊಮ್ಮೆ ಮತ್ತೊಮ್ಮೆ ರಿಪೀಟ್ ಮಾಡಿ ನೋಡ್ರಿ. ಹಾಗಾದ್ರೆ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣಪ್ಪ ಅಂದರೆ ಭೂಗೋಳಶಾಸ್ತ್ರದ ಬಗ್ಗೆ TET 2024ರ ಸಲುವಾಗಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you, thank you so much.